ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಸ್ವಚ್ಛತೆ ಜಾಗೃತಿ ಮೂಡಿಸುತ್ತಿವೆ ರಂಗೋಲಿ ಚಿತ್ತಾರ. ಕಳೆದ ಹತ್ತು ವರ್ಷಗಳಿಂದ ಹಮ್ಮಿಕೊಂಡು ಬರುತ್ತಿರುವ ಸ್ವಚ್ಛ ಭಾರತ ಅಭಿಯಾನವನ್ನು ಮತ್ತಷ್ಟು ಪರಿಣಾಮಕಾರಿಯಾಗಿ ಅನುಷ್ಠಾನಕ್ಕೆ ತರಲು ಜಿಲ್ಲಾಡಳಿತ ಮುಂದಾಗಿದ್ದು, ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಕುಷ್ಟಗಿ ಪಟ್ಟಣದಲ್ಲಿ ಪುರಸಭೆ ವತಿಯಿಂದ ವಿಶೇಷ ಜಾಗೃತಿ ಅಭಿಯಾನ ಹಮ್ಮಿಕೊಂಡಿದೆ. ಹೌದು, ಕುಷ್ಟಗಿ ಪಟ್ಟಣದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ವೆಂಕಟೇಶ್ ಬೀಳಗಿ ಅವರ ಮಾರ್ಗದರ್ಶನದಲ್ಲಿ ನೈರ್ಮಲ್ಯಾಧಿಕಾರಿ ಪ್ರಾಣೇಶ್ ಬಳ್ಳಾರಿ ಅವರ ನೇತೃತ್ವದಲ್ಲಿ ಅಭಿಯಾನ ಆರಂಭವಾಗಿದೆ. ಸ್ವಚ್ಛ ಭಾರತ ಜಾಗೃತಿ ಅಭಿಯಾನದಡಿ ನಿಯೋಜನೆಗೊಂಡ ಪುರಸಭೆ ಸಮುದಾಯಾಧಿಕಾರಿ ತಂಡ ಪೌರ ಕಾರ್ಮಿಕರ ಜೊತೆಗೆ ಪ್ರತಿ ವಾರ್ಡ್ಗಳಿಗೆ ಸಂಚರಿಸಿ ಮನೆ ಮನೆ ಬಾಗಿಲಿಗೆ ಭೇಟಿ ನೀಡುತ್ತಿದೆ. ತಾವು ವಾಸಿಸುವ ಪರಿಸರವನ್ನು ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು, ಜೊತೆಗೆ ಮನೆಯಲ್ಲಿನ ಹಸಿ ಕಸ, ಒಣ ಕಸ ಬೇರ್ಪಡಿಸಿಟ್ಟು ಮನೆ ಮುಂದೆ ಬರುವ ಪುರಸಭೆಯ ತ್ಯಾಜ್ಯ ವಿಲೇವಾರಿ ವಾಹನದಲ್ಲಿ ಹಾಕಬೇಕು ಎಂದು ನಿತ್ಯ ಜಾಗೃತಿ ಮೂಡಿಸಲು ಮುಂದಾಗಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಅತಿ ಹೆಚ್ಚು ತ್ಯಾಜ್ಯ ಸಂಗ್ರಹಗೊಳ್ಳುವ ಸ್ಥಳಗಳಾದ ಇಂದಿರಾನಗರದ ಬಸ್ ನಿಲ್ದಾಣ ಸಂಪರ್ಕ ಹೊಂದಿರುವ ರಸ್ತೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಡೆಗೋಡೆ, ಬಸ್ ನಿಲ್ದಾಣದಿಂದ ಇಂದಿರಾ ಗಾಂಧಿ ನಗರಕ್ಕೆ ಸಂಪರ್ಕ ಹೊಂದಿರುವ ಆಕ್ಸಿಸ್ ಬ್ಯಾಂಕ್ ಮುಂದಿನ ರಸ್ತೆ, ಹನುಮಸಾಗರ ರಸ್ತೆ, ಗುರುಭವನ ಪಕ್ಕದ ಪ್ರದೇಶ, ತಹಶೀಲ್ದಾರ್ ಕಾರ್ಯಾಲಯ ಸುತ್ತಲಿನ ಪರಿಸರ, ಸಂತೆ ಮಾರುಕಟ್ಟೆ ಪ್ರದೇಶ, ಆಸ್ಪತ್ರೆಗೆ ತೆರಳುವ ಹಳೆ ಐಬಿ ಮತ್ತು ಪುರಸಭೆ ನಡುವಿನ ರಸ್ತೆ ಪರಿಸರ ಸೇರಿದಂತೆ ಹೀಗೆ ಶಾಲಾ ಕಾಲೇಜು, ಸರ್ಕಾರಿ ಇಲಾಖೆ, ಕಚೇರಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಮಲಿನಗೊಂಡಿರುವ ಸ್ಥಳಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಶನಿವಾರ ಬೆಳಗ್ಗೆ ಇಂದಿರಾನಗರದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ತಡೆಗೋಡೆ ಆವರಣದ ಪರಿಸರವನ್ನು ಆಯ್ಕೆ ಮಾಡಿಕೊಂಡ ಸ್ವಚ್ಛ ಭಾರತ ಅಭಿಯಾನ ಜಾಗೃತಿ ಕಾರ್ಯಕರ್ತೆಯರು ಅಲ್ಲಿನ ಪರಿಸರ ಸ್ವಚ್ಛಗೊಳಿಸಿದ ಬಳಿಕ ಪೌರ ಕಾರ್ಮಿಕರೊಂದಿಗೆ ರಸ್ತೆಯುದ್ದಕ್ಕೂ ವರ್ಣಮಯ ರಂಗೋಲಿ ಚಿತ್ತಾರ ಬಿಡಿಸಿ ಸಾರ್ವಜನಿಕರಲ್ಲಿ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಿದರು. ಈ ಕಾರ್ಯ ಸಾರ್ವಜನಿಕರ ಗಮನ ಸೆಳೆದು ಮೆಚ್ಚುಗೆಗೆ ಪಾತ್ರವಾಯಿತು. ಅಭಿಯಾನದ ಕಾರ್ಯಕರ್ತೆಯರೊಂದಿಗೆ ಕೈಜೋಡಿಸಿದ ಸಾರ್ವಜನಿಕರು ಅಲ್ಲಿಯ ನಿವಾಸಿಗಳಿಗೆ ಮತ್ತು ಅಂಗಡಿಕಾರರಿಗೆ ತಿಳುವಳಿಕೆ ಮೂಡಿಸಿದರು. ಎಲ್ಲೆಂದರಲ್ಲಿ ಕಸ ಎಸೆಯದಂತೆ ಮತ್ತು ಪ್ಲಾಸ್ಟಿಕ್ ಬಳಕೆ ಮಾಡದಂತೆ ಮನವಿ ಮಾಡಿದರು.
ಇದು ಸ್ವಚ್ಛ ಭಾರತ ಅಭಿಯಾನ ಇದರಲ್ಲಿ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಾರ. ಭಾಳ ಒಳ್ಳೆ ಕಾರ್ಯಕ್ರಮ ಇದು. ಇಲ್ಲಿ ಬಾಜು ಸಾಲಿ ಅದ, ಎಲ್ಲ ಓಣ್ಯರಿಗೆ ಹೋಗಿ ನಾವು ಹೇಳಿದ್ರು ಅವ್ರು ಯಾರೂ ನಮ್ಮ ಮಾತು ಕೇಳಿಲ್ಲ. ಮನೆ ಮನೆಗೆ ಹೋಗಿ ಸ್ವಂತ ನಾವೇ ಹೇಳಿವಿ. ಆದ್ರೆ ಈಗ ಓಣಿಯವ್ರಿಗೆ ಎಲ್ಲರಿಗೂ ದಯವಿಟ್ಟು ಕೈ ಮುಗಿದು ಹೇಳ್ತೀನಿ, ಸಾಲಿ ಐತೆ, ಯಾರೂ ಕಸ ಹಾಕಬೇಡ್ರಿ ಇಲ್ಲಿ. ಇದಾ ನಾನು ನಿಮ್ಮ ಬೇಡ್ಕೊಳೋದು. ಆಮೇಲೆ ಎಲ್ಲ ಇವರು ಪುರಸಭೆ ಮಂದಿಗೆ, ಸ್ವಚ್ಛ ಅಭಿಯಾನ ಮಂದಿಗೆ ತುಂಬ ಹೃದಯದಿಂದ ನಾನು ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ಸ್ವಚ್ಛ ಭಾರತ ಅಭಿಯಾನ ಪುರಸಭೆ ಸಮುದಾಯಾಧಿಕಾರಿಗಳಾದ ಶಂಕರಮ್ಮ ಎಸ್ ಹಿರೇಮಠ ಹಾಗೂ ಶ್ರೀದೇವಿ ಮಾಲಾಂಬಿ, ದೀಪಾ, ಸಂಗೀತಾ ಸೇರಿದಂತೆ ದಫೇದಾರ್ ನಾಗರಾಜ್ ಸೇರಿದಂತೆ ಪೌರ ಕಾರ್ಮಿಕರು ಅಭಿಯಾನದಲ್ಲಿ ಭಾಗಿಯಾಗಿದ್ದರು. ಸ್ವಚ್ಛ ಭಾರತ ಅಭಿಯಾನ ಪರಿಣಾಮಕಾರಿಯಾಗಿ ಅನುಷ್ಠಾನಕ್ಕೆ ತರಲು ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಪುರಸಭೆಯಿಂದ ಈ ವಿಶೇಷ ಜಾಗೃತಿ ಅಭಿಯಾನ ಹಮ್ಮಿಕೊಂಡಿದ್ದೇವೆ. ರಂಗೋಲಿ ಚಿತ್ರ ಬಿಡಿಸುವ ಮೂಲಕ ನಿವಾಸಿಗಳಲ್ಲಿ ಜಾಗೃತಿ ಮೂಡಿಸುತ್ತಿದ್ದೇವೆ. ನಿವಾಸಿಗಳು ಪರಿಸರ ಸ್ವಚ್ಛತೆ ಕಾಪಾಡಿ ಸ್ವಚ್ಛ ಭಾರತ ಅಭಿಯಾನ ಯಶಸ್ವಿಗೆ ಕೈಜೋಡಿಸಬೇಕು ಎಂದು ಸಮುದಾಯಾಧಿಕಾರಿ ಶಂಕರಮ್ಮ ಎಸ್ ಹಿರೇಮಠ ತಿಳಿಸಿದರು.
ಸರ್, ನಾವು ಆ, ಪುರಸಭೆಯಿಂದ ಸ್ವಚ್ಛ ಭಾರತ ಅಭಿಯಾನ ಅನ್ನುವಂತ ಕಾರ್ಯಕ್ರಮ ಏನು ಪ್ರಾರಂಭ ಆಗಿದಲ್ಲ ಸರ್, ಇದು ಸುಮಾರು ಒಂಬತ್ತು ಹತ್ತು ವರ್ಷದಿಂದ ಪರಿಣಾಮಕಾರಿ ಆಗದೆ ಇರೋದ್ರಿಂದ ಮನೆ ಮನೆಗೆ ಇದನ್ನ ತಲುಪಿಸ್ಬೇ ತಲುಪಿಸ್ಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಯವರ ಆದೇಶದ ಮೇರೆಗೆ ನಾವು ಮನೆ ಮನೆಗೆ ಹೋಗಿ ವಾರ್ಡ್ ಒಳಗಡೆ ಪ್ರತಿ ಒಂದು ಮನೆಗೂ ಕೂಡ ಹೋಗಿ ಕಸವನ್ನ, ಹಸಿ ಕಸ ಮತ್ತು ಒಣ ಕಸವನ್ನ ಬೇರೆ ಬೇರೆ ಮಾಡಿ ಮುನ್ಸಿಪಾಲ್ಟಿ ಗಾಡಿಗೆನೆ ಹಾಕ್ರಿ ಅಂತ ಹೇಳ್ತಾ ಇದ್ದೀವಿ ಸರ್. ಮತ್ತೆ ಪ್ಲಾಸ್ಟಿಕ್ ಅನ್ನುವಂಥದ್ದು ತುಂಬಾ ಸಮಸ್ಯೆಯನ್ನು ಉಂಟು ಮಾಡ್ತಾ ಇದೆ. ಹೆಂಗಂದ್ರೆ ಪ್ಲಾಸ್ಟಿಕ್ ಅನ್ನ ಹಸ ಹಾಲಿಂದು, ಮೊಸರಿಂದು, ಈಗ ಶಾಂಪೂ ಪಾಕಿಟು ಇಂಥವುಗಳನ್ನ ಏನ್ ಮಾಡ್ತಾರ, ಮುಸ್ರಿ ಒಳಗ್ ಹಾಕ್ಬಿಡ್ತಾರೆ ಸರ್. ಆ ಮುಸ್ರಿ ಒಳಗ್ ಹಾಕಿದ್ದನ್ನ ಏನ್ ಮಾಡ್ತಾರ, ಮತ್ತೊಂದು ಗಟ್ರಕ್ ಹಾಕ್ತಾರ. ಗಟ್ರು ಏನಾಗ್ತಾವ, ಬ್ಲಾಕ್ ಆಗ್ತಾವ. ಅವಾಗ ಮಳೆ ಬಂದಾಗ ಏನಾಗ್ತೈತೆ, ಅದು ಹರ್ಕೊಂಡು ಹೋಗದೇನೆ ಅಲ್ಲೇ ನಿಂತ್ಕೊಂಡು ಕಾಯಿಲೆಗಳು, ಸಾಕಷ್ಟು ಕಾಯಿಲೆಗಳಿಗೆ ದಾರಿ ಆಗ್ತೈತ್ರಿ. ಹಾಗಾಗಿ ಇಲ್ಲಿ ಒಂದು ಕೆಲವೊಂದು ಬ್ಲಾಕ್ ಪಾಯಿಂಟ್ ಅಂತ ಮಾಡ್ಕೊಂಡಿದ್ದಾರೆ ಇಲ್ಲಿ ತಾಲೂಕು ಒಳಗಡೆ. ಸುಮಾರು ಒಂದ್ ಹತ್ತು ಹನ್ನೆರಡು ಪಾಯಿಂಟ್ ಅವ್ರು ಮಾಡ್ಕೊಂಡಿದೀವಿ ನಾವು. ಅದರಲ್ಲಿ ಫಸ್ಟ್ ಪಾಯಿಂಟ್ ಇದು ಮ್, ಒಂದು ಡಾರ್ಕ್ ಪಾಯಿಂಟ್ ಅಂತ ಹೇಳಿ. ಇಲ್ಲಿ ಯಾಕೆ ಇದು ಮಾಡ್ತೀವಿ ಅಂದ್ರೆ, ರಂಗೋಲಿ ಹಾಕಿ ಇವ್ ಸುತ್ತ ಇರ್ತಕ್ಕಂತ ಎಲ್ಲಾ ಮನೆಗಳಿಗೂ ಕೂಡ ಅವೇರ್ನೆಸ್ ಮಾಡ್ತೀವಿ. ಇಲ್ಲಿ ಇನ್ ಮುಂದೆ ಯಾರು ಕಸ ಹಾಕ್ಬಾರ್ದು, ಎಲ್ಲರೂ ಸ್ವಚ್ಛವಾಗಿ ಇಟ್ಕೋಬೇಕು ಅಂತ ಹೇಳಿ ಅವ್ರಿಗೆ ಒಂದು ಆ, ಒಂದ್ ಹಬ್ಬದ ತರ ಆ ವಾತಾವರಣ ಸೃಷ್ಟಿ ಮಾಡಿ ಅವ್ರಿಗೆ ಅವೇರ್ನೆಸ್ ಮಾಡಿಸಿ ಇನ್ ಮುಂದೆ ಈ ತರ ಆಗ್ಲಾರ್ದಂಗ್ ನೋಡ್ಕೊಳ್ರಿ ಅನ್ನುವಂಥದ್ದು ಇವತ್ತು ಕಾರ್ಯಕ್ರಮ ನಡೀತಾ ಇದೆ ಸರ್.
ಓಕೆ ಮೇಡಮ್. ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಶಂಕರಮ್ಮ ಹಿರೇಮಠ ಅಂತ ಹೇಳಿ. ನನ್ನ ಜೊತೆಗೆ ಶ್ರೀದೇವಿ, ಮಾಲನ್ಬಿ, ಆಮೇಲೆ ದೀಪಾ, ಆ, ಸಂಗೀತ ಅಂತ ಹೇಳಿ ಒಟ್ಟಿಗೆ ಐದ್ ಜನ ಕೆಲಸ ಮಾಡ್ತಾ ಇದ್ವಿ ಸರ್ ನಾವು.
Okay.
ನಮ್ ಸರ್ ಪ್ರಾಣೇಶ್ ಅಂತ ಹೇಳಿ, ನಮ್ ಚೀಫ್ ಆಫೀಸರು ಹೇಳಿ ಸರ್.
Okay.
ಈಗ ಹೊಸದಾಗಿ ಬಂದಿದ್ದಾರೆ, ಒಂದು ಒಂದೂವರೆ ತಿಂಗಳಾಯ್ತು. ವಿಚಾರಣೆ ಮಾಡ್ತಾರೆ ಸರ್ ಅವರು. ಮತ್ತೆ ಇವತ್ತು ಪೌರ ಕಾರ್ಮಿಕರೆಲ್ಲ ಒಟ್ಟಿಗೆ ಸೇರಿ ಮಾಡಿರೋ ಸರ್, ಇದನ್ನ ಕ್ಲೀನ್ ಮಾಡಿಸಿ ಒಟ್ಟಿಗೆ ಸೇರಿ ಮಾಡಿರೋ ಸರ್ ಇದನ್ನ ಕಾರ್ಯಕ್ರಮ.
Okay madam, thank you.
Thanks.